ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ವಿಷಯ ಜಲತತ್ವ ರಾಶಿಗಳ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದಾಗಿದೆ. ನಿಮ್ಮ ರಾಶಿ ಆಗಿರಬಹುದು ಅಥವಾ ನಿಮ್ಮ ಲಗ್ನ ಆಗಿರಬಹುದು. ವೃಶ್ಚಿಕ, ಮೀನ, ಕಟಕ, ಓಕೆ, ಈ ಮೂರು ರಾಶಿಗಳ ಬಗ್ಗೆ ರೀಡಿಂಗ್ ಮಾಡೋದಾಗಿದೆ. ಓಕೆ, ಈಗ ಈ ಒಂದು ಕಾರ್ಡುಗಳನ್ನ ಕೇವಲ ನಿಮ್ಮ ಒಂದು ರೆಫರೆನ್ಸ್ ಇಟ್ಟಿದ್ದೀನಿ, ಚಿತ್ರಕ್ಕಾಗಿ ಅಷ್ಟೇ. ಇದರಿಂದ ರೀಡಿಂಗ್ ಮಾಡ್ತಾ ಇಲ್ಲ, ಈ ಕಾರ್ಡುಗಳು ಬೇರೆ. ಓಕೆ, ಈಗ ನಿಮ್ಮ ರಾಶಿಯನ್ನ ನೀವು ಆರಿಸ್ಕೊಳ್ಳಿ, ನಮ್ಮ ರೀಡಿಂಗ್ ನಾವು ಶುರು ಮಾಡೋಣ. ಮೊದಲಿಗೆ ವೃಶ್ಚಿಕ ರಾಶಿ ನೋಡೋಣ. ವೃಶ್ಚಿಕ ರಾಶಿ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಈಗ ವೃಶ್ಚಿಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಓವರ್ ಆಲ್ ಎನರ್ಜಿ ಯಾವ ರೀತಿ ಅಂದ್ರೆ, ಓವರ್ ಆಲ್ ಎನರ್ಜಿ ಅನ್ನೋಕ್ಕಿಂತ ಹೆಚ್ಚಾಗಿ ಯಾವ ಒಂದು ಲೆಸನ್, ಯಾವ ಒಂದು ಪಾಠ ಕಲಿಬೇಕಾಗುತ್ತೆ, ಇಲ್ಲ ನೀವೇ ಕಲಿತೀರಾ, ಇಲ್ಲ ಯೂನಿವರ್ಸ್ ನಿಮ್ಗೆ ಕಲಿಯೋ ರೀತಿ ಮಾಡುತ್ತೆ ಅಂತ. ಇದು ಪನಿಷ್ಮೆಂಟ್ ಅಲ್ಲ, ಬಟ್ ಇದು ನಮ್ಮ ಒಂದು ಆತ್ಮದ ಪ್ರಗತಿಗೆ ಬೇಕಾದಂತಹ ವಿಷಯ. ಸೊ ನೋಡೋಣ ಈ ಕಾರ್ಡಲ್ಲಿ. ಹ್ಮ್ ಸೊ ಇನ್ ಕೇಸ್ ನೀವೇನೋ ಒಂದು ಯೋಚನೆ ಮಾಡಿರ್ತೀರಾ, ಅದಾಗಿಲ್ಲ, ಫೇಲ್ಯೂರ್ ಆಯ್ತು ಅಂತಂದ್ರೆ, I understand that a mistake is only an opportunity to learn. So ನೀವು ನಾನು ಯಾವಾಗಲೂ ಗೆಲುವಲ್ಲೇ ಇರಬೇಕು ಅನ್ನೋ ಒಂದು ಮನೋಭಾವದಿಂದ ಬೇರೆ ಮನೋಭಾವನ ಕಲಿತೀರಾ. ಸೊ ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಕೇಳಿರ್ತೀರಾ, ಒಂದು ಗಾದೆ, ಇಂಗ್ಲಿಷಿನ ಒಂದು ಗಾದೆ ಅದು. ಸೊ ಖಂಡಿತ ಈ ಒಂದು ರೀತಿಯ ಲೆಸನ್ ನಿಮ್ಮದಾಗುತ್ತೆ. ಭಯ ಪಟ್ಕೊಳ್ಳುವಂತ ಅಗತ್ಯ ಇಲ್ಲ. ಆ ಇದರ ಅರ್ಥ ನಿಮಗೆ ಬರೀ ಸೋಲ್ ಸಿಗುತ್ತೆ ಈ ವರ್ಷ ಅಂತ ಅಲ್ಲ, ಆದ್ರೆ ನಿಮ್ಮ ಒಂದು ಮೆಂಟಾಲಿಟಿ ಇಂಪ್ರೂವ್ ಆಗುತ್ತೆ, ನಿಮ್ಮ ಒಂದು ಆಟಿಟ್ಯೂಡ್ ಅಂದ್ರೆ ವಿಷಯಗಳನ್ನ ನೋಡುವಂತಹ ದೃಷ್ಟಿಕೋನ ಚೆನ್ನಾಗಾಗುತ್ತೆ, ಸುಧಾರಿಸುತ್ತೆ ಅಂತ ಒಂದು ಮೆಸೇಜ್ ಇದೆ. ಓಕೆ, ಈಗ ಮುಂದಿನ ರೀಡಿಂಗ್ಸ್ ನೋಡೋಣ ಏನ್ ಬರುತ್ತೆ ಅಂತ. ಈಗ ನಿಮ್ಮ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಮುಂದೆ ಬರುವಂತಹ ಅತಿ ದೊಡ್ಡ ಸವಾಲು ಏನಾಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಓಕೆ, ಇದು ಚಿಕ್ಕ ಚಿಕ್ಕ ವಿಷಯಗಳನ್ನ ಮಾಡ್ತಾ ನೀವು ದೊಡ್ಡ ವಿಷಯದ ಕಡೆ ಹೋಗ್ಬೋದು ಅನ್ನುವಂತಹ ಒಂದು ವಿಷಯದ ಬಗ್ಗೆ ಇದು ಹೇಳ್ತಾರೆ ಕಾರ್ಡ್. ಸೊ ಬಹುಶಃ ನಿಮ್ಮಲ್ಲಿ ತುಂಬಾ ಜನಕ್ಕೆ ದೈನಂದಿನ ರೊಟೀನ್, ಶಿಸ್ತಿನ ಒಂದು ರೊಟೀನ್ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗಬಹುದು, ಅಥವಾ ಏನಾದ್ರೂ ಒಂದು ಗೋಲ್ ಸಾಧಿಸೋದಕ್ಕೆ, ಗುರಿನ ತಲುಪೋದಕ್ಕೆ, ಆ ಒಂದು ಗುರಿ ತಲುಪುವಂತಹ ದಾರಿನ ಆರಿಸ್ಕೊಳ್ಳೋಕ್ ಕಷ್ಟ ಆಗಬಹುದು. ಆ ಕೆಲವು ಸತಿ ನೀವು ಪ್ರಯತ್ನ ಪಟ್ಟು ಮತ್ತೆ ಅದು ವರ್ಕೌಟ್ ಆಗದೆ ಮತ್ತೆ ಇನ್ನೊಂದು ರೀತಿ ಪ್ರಯತ್ನ ಪಡೋದು, ಆ ತರ ಆಗಬಹುದು. ಸ್ವಲ್ಪ ಡಿಸ್ಟರ್ಬೆನ್ಸ್ ಕಾಣ್ತಾ ಇದೆ ನಮ್ಗೆ ನಿಮ್ಮ ಫೋಕಸ್, ಕಾನ್ಸಂಟ್ರೇಷನ್ ಮತ್ತೆ ಪೇಷನ್ಸ್, ತಾಳ್ಮೆನಲ್ಲಿ. ಓಕೆ, ಇದು ನಿಮ್ಮ ದೊಡ್ಡ ಆ ಒಂದು ಆ ಸವಾಲಾಗಿರುತ್ತೆ. ಈಗ ಬನ್ನಿ card reading, tarot card reading start ಮಾಡೋಣ. ಸೊ ನಿಮ್ಮ ಎರಡ್ ಸಾವಿರದ ಇಪ್ಪತ್ತೈದು ಓವರ್ ಆಲ್ ಎನರ್ಜಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. Over all energy Scorpio ವೃಶ್ಚಿಕ ರಾಶಿಯವರು ಓವರ್ ಆಲ್ ಎನರ್ಜಿ. ಓಕೆ, ತುಂಬಾ ಬ್ಯುಸಿ ವರ್ಷ ಆಗಿರುತ್ತೆ. ತುಂಬಾ ಜನಗಳ ಕಾಂಟ್ಯಾಕ್ಟ್ ಅಲ್ಲಿ ಬರ್ತೀರಾ ಅಥವಾ ಆನ್ಲೈನ್ ಅಲ್ಲಿ ತುಂಬಾ ಆಕ್ಟಿವ್ ಆಗಿರ್ತೀರಾ. ತುಂಬಾ ವಿಷಯಗಳು ನಿಮ್ ಕಡೆ ಬರುತ್ತೆ, ತುಂಬಾ ಇನ್ಫಾರ್ಮೇಶನ್ ಕಲಿತೀರಾ, ಸಿಗುತ್ತೆ ನಿಮ್ಗೆ ಮಾಹಿತಿಗಳು. ಒಂದ್ ರೀತಿ ಕಮ್ಯುನಿಕೇಶನ್ ಎಲ್ಲ ಕಡೆಯಿಂದ ನಿಮ್ ಕಡೆ ಬರೋದು ನನಗ್ ಕಾಣ್ತಾರೆ. ಸೊ ಇದು ಟ್ರಾವೆಲ್ ಕೂಡ ಟೈಮ್ಸ್ ತೋರಿಸುತ್ತೆ. ಸೊ ನಿಮ್ಮಲ್ಲಿ ತುಂಬಾ ಜನ ಟ್ರಾವೆಲ್ ಮಾಡ್ಬೋದು ಜಾಸ್ತಿ ಹೆಚ್ಚಾಗಿ ಈ ಒಂದು ವರ್ಷ. ಸೊ ಪಾಸಿಟಿವ್ ಅಂತ ಹೇಳ್ತೀನಿ ನಾನು, ಪಾಸಿಟಿವ್ ಎನರ್ಜಿನೇ. ಬಟ್ ತುಂಬಾ ಆಪರ್ಚುನಿಟಿಗಳು, ಅವಕಾಶಗಳು ನಿಮ್ ಕಡೆ ಹೆಚ್ಚು ಬೇಗ ಬಂದ್ಬಿಡ್ಬಹುದು. ಅದನ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಪಡ್ಬೋದು. ನೋಡೋಣ ಮುಂದೆ ಕಾರ್ಡ್ಸ್. ಈಗ ನಿಮ್ಮ ಕೌಟುಂಬಿಕ ಜೀವನದ ಬಗ್ಗೆ ಒಂದು ನೋಟ ಹೇಗಿರತ್ತೆ ಅಂತ ನೋಡೋಣ. ಹ್ಮ್ ಸ್ವಲ್ಪ ಕಷ್ಟ ಕೌಟುಂಬಿಕ ಜೀವನದಲ್ಲಿ ಕಾಣ್ತಾ ಇದೆ. ಹ್ಮ್ ಸೊ ಇದ್ರ ಒಂದು ಮೆಸೇಜ್ ಇಷ್ಟೇ, ನೀವು ಸ್ವಲ್ಪ ಹುಷಾರಾಗಿರ್ಬೇಕು ನಿಮ್ಮ ಕೌಟುಂಬಿಕ ಬದುಕಲ್ಲಿ. ಯಾರ ಜೊತೆ ಜಗಳ, ಯಾವಾಗ ಜಗಳ, ಯಾವ ವಿಷಯಕ್ಕೆ ಜಗಳ ಆಡ್ಬೇಕಾ ಅಥವಾ ಆಡ್ಬಾರ್ದಾ, ಪಿಕ್ your battles ಅನ್ನೋದು ಒಂದು ಮೆಸೇಜ್ ನಂಗೆ ಬರ್ತಾ ಇದೆ. ಆ ಆಮೇಲೆ ಯಾವುದೇ ರೀತಿ ಪ್ರಾಬ್ಲಮ್ ನಿಮ್ಮ ಫ್ಯಾಮಿಲಿನಲ್ಲಿ ಇದ್ರೂ ಕೂಡ you should be very careful. ನೀವು ಹೇಗೆ ಎಲ್ಲರ ಜೊತೆ ಮಾತಾಡ್ತೀರಾ, ಹೇಗೆ ಕಮ್ಯುನಿಕೇಟ್ ಮಾಡ್ತೀರಾ ಅನ್ನೋದು ನಿಮ್ಮ ಗಮನದಲ್ಲಿರಲಿ ಅಂತ ಒಂದು ಮೆಸೇಜ್ ಬರ್ತಾ ಇದೆ. ಈಗ ಮುಂದಿನ ಇದು ನೋಡೋಣ ಅಂಶ, ನಿಮ್ಮ ಪ್ರೀತಿ ಪ್ರೇಮ, ಲವ್ ಲೈಫ್. ಹ್ಮ್ ಪ್ರೀತಿ ಪ್ರೇಮದಲ್ಲಿ ಹೊಸ ಪ್ರೀತಿ ಸಿಗೋದು, ಮದ್ವೆ ಆಗೋದು ಕಾಣ್ತಾ ಇಲ್ಲ. ಸಿ, ಇದು ಜನರಲ್ ರೀಡಿಂಗ್, ಸೊ ನಿಮಗೆ ಮದ್ವೆ ಆಗಲ್ಲ ಅಂತ ನಾನು ಹೇಳ್ತಾ ಇದೀನಿ ಅನ್ಕೋಬೇಡಿ. ಬಟ್ ನಿಮ್ಮಲ್ಲಿ ತುಂಬಾ ಜನ ಪ್ರೀತಿ ಪ್ರೇಮದ ವಿಷಯದಿಂದ ದೂರ ಇರೋದಕ್ಕೆ ಇಷ್ಟಪಡ್ತೀರಾ, ಅಥವಾ ಆಲ್ರೆಡಿ ಮದ್ವೆ ಆಗಿದ್ರೆ ಪೀಸ್ಫುಲ್ ಆಗಿರುತ್ತೆ, ಏನು ಆ ರೀತಿ ಪ್ಯಾಷನ್ ಅಥವಾ ಆ ರೀತಿಯ ಒಂದು ನನಗೆ ಸಡಗರ ಸಂಭ್ರಮ ಕಾಣ್ತಾ ಇಲ್ಲ ಲವ್ ಲೈಫ್ ವಿಷಯದಲ್ಲಿ. ನಿಮ್ಮಲ್ಲಿ ಕೆಲವರು ಈ ಹಿಂದೆ ಪ್ರಾಬ್ಲಮ್ ಅನುಭವಿಸಿದ್ರೆ ಈ ವರ್ಷ ಸ್ವಲ್ಪ ಪೀಸ್ಫುಲ್ ಆಗಿರುತ್ತೆ ಲವ್ ಲೈಫ್ ಅಂತಾನೂ ಕೂಡ ಒಂದು ಮೆಸೇಜ್ ಇದೆ. ಈಗ ಮುಂದೆ ಹೆಲ್ತ್ ನೋಡೋಣ. ಆರೋಗ್ಯ ತುಂಬಾ ಮುಖ್ಯವಾದ ವಿಷಯ. ಸೊ ವೃಶ್ಚಿಕ ರಾಶಿಯವರ ಆರೋಗ್ಯ ಚೆನ್ನಾಗಿರುತ್ತೆ, ಬಟ್ ಬಿ ಕೇರ್ಫುಲ್. ಇವಾಗ ನೀವು ತುಂಬಾ ಸ್ವೀಟ್ಸ್ ತಿನ್ನೋದು ಅಥವಾ ಕೆಲವರು ಕುಡಿತದ ಹ್ಯಾಬಿಟ್ ಇದ್ರೆ, ಎಲ್ಲರೂ ಅಂತ ಹೇಳ್ತಾ ಇದೀನಿ ಅಂತ ತಪ್ಪು ತಿಳಿಬೇಡಿ, ಕುಡಿತದ ಚಟ ಇದ್ರೆ ನೀವು ಎಷ್ಟು ಅದರಲ್ಲಿ ಮಗ್ನರಾಗ್ತೀರಾ, ಎಷ್ಟು ಇಂಡಲ್ಜ್ ಮಾಡ್ಕೊಳ್ತೀರಾ ಅನ್ನೋದ್ರ ಬಗ್ಗೆ ಎಚ್ಚರ ಇರೋದು. ಓಕೆ, ಸೊ ಅದು ಒಂದು ನನಗೆ ಮೆಸೇಜ್ ಬರ್ತಾ ಇದೆ. ಬಟ್ ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ಕೆಲವರು ಸ್ವಲ್ಪ ವೇಟ್ ಗೇನ್ ಆಗ್ಬೋದಾ ಅಂತ ಈ ವರ್ಷ, ಅಥವಾ ವೇಟ್ ಪ್ರಾಬ್ಲಮ್, ತೂಕದ ದೇಹದ ತೂಕದ ವಿಷಯದ ಬಗ್ಗೆ ಸ್ವಲ್ಪ ಸ್ಟ್ರಗಲ್ ಕಾಣ್ತಾರೆ. But overall it's okay, it's good. ಸ್ವಲ್ಪ ಎಂಜಾಯ್ಮೆಂಟ್ ಮಾಡ್ತೀರಾ ಹೆಲ್ತ್ ವಿಷಯದಲ್ಲಿ ಅಂತ. ಬಟ್ ಇದು ವಾರ್ನಿಂಗ್ ಪಾರ್ಟ್ ಕೂಡ ಹೆಲ್ತ್ ವಿಷಯದಲ್ಲಿ, ಸೊ ಬಿ ಕೇರ್ಫುಲ್. ಏನ್ ತಿಂತೀರಾ ಅದ್ರ ಬಗ್ಗೆ ಗಮನ ವಹಿಸಿ, ಡಯಟ್ ಬಗ್ಗೆ, diet, exercise. Alright, so next ನೋಡೋಣ ಹಣಕಾಸಿನ ವಿಷಯ. ಹಣಕಾಸಿನ ವಿಷಯದಲ್ಲಿ ಏನ್ ಬರ್ತಾ ಇದೆ ರೀಡಿಂಗ್ ವೃಶ್ಚಿಕ ರಾಶಿಯವರಿಗೆ? ಹಣಕಾಸಲ್ಲಿ ಸ್ವಲ್ಪ ಚೀಟಿಂಗ್ ಕಾಣ್ತಾ ಇದೆ, ಬಿ ಕೇರ್ಫುಲ್. ಮತ್ತೆ ಆ ಸೊ ಯಾರಿಗಾದ್ರೂ ಸಾಲ ಕೊಡೋದು ಅಥವಾ ಯಾರಿಗಾದ್ರೂ ಫೈನಾನ್ಷಿಯಲಿ ಹೆಲ್ಪ್ ಮಾಡೋದು ಮಾಡಕ್ ಹೋಗ್ಬೇಡಿ ಈ ವರ್ಷ. ಮೇ ಬಿ ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ ಅಥವಾ ಅದನ್ನ ತಪ್ಪಿಸಿ ಆ ಒಂದು ವಿಷಯಗಳನ್ನ. ನಿಮ್ ಕೈಲಾಗದಿರೋದು ವಿಷಯ ನೀವು ಮಾಡಕ್ ಹೋಗ್ಬೇಡಿ. ಹಣಕಾಸಿನ ವಿಷಯದಲ್ಲಿ ತುಂಬಾ ಇನ್ವೆಸ್ಟ್ ಮಾಡಿ ಇನ್ನೇನಾದ್ರೂ ಮಾಡೋದು ಆ ಥರ. ಸೊ ಯಾಕಂದ್ರೆ ನನಗೆ ಚೀಟಿಂಗ್ ಪ್ರಾಬ್ಲಮ್ಸ್ ಕಾಣ್ತಾ ಇದೆ. ಇದಕ್ಕೇನು ಅಡ್ವೈಸ್ ಅಂತ? ಓಕೆ, ಇದಕ್ಕೆ ಅಡ್ವೈಸ್ ಏನಂತಂದ್ರೆ ಏನನ್ನು ಸಡನ್ ಆಗಿ ಮಾಡ್ಬಿಡ್ಬೇಡಿ, ಯೋಚನೆ ಮಾಡಿ ನಿಧಾನಿಸಿ ತೀರ್ಮಾನ ತಗೊಳ್ಳಿ. ಸಡನ್ ಡಿಸಿಷನ್ಸ್, ಅಚಾನಕ್ ಆಗಿ ಏನಾದ್ರು ಮಾಡ್ಬಿಡೋದು, ಎಲ್ಲಾದ್ರೂ ದುಡ್ಡು ತಗೊಂಡ್ಬಿಡೋದು ಅಥವಾ ಕೊಟ್ಬಿಡೋದು, ಆ ರೀತಿ ಮಾಡಕ್ ಹೋಗ್ಬೇಡಿ ಅಂತ ಬರ್ತಾ ಇದೆ ಅಡ್ವೈಸ್. ಓಕೆ, ಈಗ ಲೈಫ್. ಸೊ ನಿಮ್ಮ ಓವರ್ ಆಲ್ ಅಡ್ವೈಸ್ ಕೇಳ್ತೀನಿ. ಕೀಪ್ ಗೋಯಿಂಗ್. ಏನೇ ಫೇಲ್ಯೂರ್ ಆದ್ರೂ ಏನೇ ಫೇಲ್ಯೂರ್ ಆದ್ರೂ ಏನೇ ನಿಮ್ಗೆ ಪ್ರಾಬ್ಲಮ್ ಆದ್ರೂ ಕೀಪ್ ಗೋಯಿಂಗ್, don't stop. ನಿಮ್ಮ ಗುರಿ ಕಡೆ ನೀವು ವರ್ಕ್ ಮಾಡ್ತಾ ಇರಿ ಈ ವರ್ಷ ಫುಲ್. ಓಕೆ, ಈಗ ಲಾಸ್ಟ್ ಅಲ್ಲಿ ಈ ವರ್ಷ ನಿಮ್ಮ ಕಡೆ ಬರುವಂತಹ ಒಂದು ಅತ್ಯಂತ ಒಳ್ಳೆಯ ವಿಷಯ ಏನು, ಒಳ್ಳೆಯ ಸುದ್ದಿ ಆಗಿರ್ಬೋದು, ಒಳ್ಳೆಯ ವಿಷಯ ಆಗಿರ್ಬೋದು, ಏನದು ಅಂತ ಕೇಳೋಣ. ಓ ಓಕೆ, ನಿಮ್ಮ ಫ್ರೆಂಡ್ ಸರ್ಕಲ್ ಇಂಪ್ರೂವ್ ಆಗ್ಬೋದು, ಹೆಚ್ಚು ಫ್ರೆಂಡ್ಸ್ ಸಿಗ್ಬೋದು ಅಥವಾ ಒಳ್ಳೆ ಫ್ರೆಂಡ್ಸ್ ಸಿಗ್ಬೋದು, ಒಬ್ರು ಅಥವಾ ಇಬ್ರು ಅಥವಾ ತುಂಬಾ ಜನ. ಸೊ ಫ್ರೆಂಡ್ಸ್ ವಿಷಯದಲ್ಲಿ ತುಂಬಾ ಪಾಸಿಟಿವ್ ಆಗಿ ಬಂದಿದೆ. ಮತ್ತೆ ನಿಮ್ಗೆ ಒಳ್ಳೊಳ್ಳೆ ಪಾರ್ಟಿಗೆ, ಒಳ್ಳೊಳ್ಳೆ ಇವೆಂಟ್ಸ್ಗೆ ಹೋಗುವಂತ ಅವಕಾಶ ಸಿಗಬಹುದು, ನಿಮ್ಗೆ ಹೆಚ್ಚು ಎಕ್ಸ್ಪೋಜರ್ ಸಿಗಬಹುದು ಔಟ್ಸೈಡ್. ಆಮೇಲೆ ನೀವು ಎಷ್ಟೇ ಸ್ಟ್ರೆಸ್ ಇದ್ರೂ ಒಂದ್ ರೀತಿ ಒಳ್ಳೆ ಟೈಮ್ ನಿಮ್ಗೆ ಆಗಾಗ ಸಿಗ್ಬೋದು. ಸೊ ಇದು ಒಳ್ಳೆ ವಿಷಯ ಅಂತ ಬರ್ತಾ ಇದೆ reading. So all the best. ಮೀನರಾಶಿಯವರ reading ನೋಡೋಣ. ನೀವು ಮೀನ ರಾಶಿ ಆಗಿರ್ಬೋದು, ಮೀನ ಲಗ್ನ ಆಗಿರ್ಬೋದು, ಈ ಇಬ್ರಿಗೂ ಈ ರೀಡಿಂಗ್ ಅಪ್ಲೈ ಆಗುತ್ತೆ, ಅನ್ವಯಿಸುತ್ತೆ. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿಯ ಒಂದು ಅತಿ ದೊಡ್ಡ ಸ್ಪಿರಿಚುವಲ್ ಲೆಸನ್, ಪಾಠವೇನು ನಿಮ್ಗೆ? ನಿಮ್ಗೆ ನೀವು ಈ ಪಾಠನ ಕಲಿಬೋದು ಅಥವಾ ಯೂನಿವರ್ಸ್ ನಿಮ್ಗೆ ಕಲಿಯೋ ರೀತಿ ಮಾಡಬಹುದು. ಖಂಡಿತ ಪನಿಷ್ಮೆಂಟ್ ಅಂತಲ್ಲ, ನಮ್ಮ ಆತ್ಮದ ಪ್ರಗತಿಗೆ ಅತ್ಯಗತ್ಯವಾದ ವಿಷಯ. ಸೊ ನೋಡೋಣ ಏನದು ಅಂತ ಮೀನ ರಾಶಿಯವರಿಗೆ. ಹ್ಮ್ ಕರೇಜ್, ಧೈರ್ಯ. ಯಾವ ರೀತಿ ಧೈರ್ಯ ತಂದ್ಕೊಂಡು ನೀವು ವಿಷಯಗಳನ್ನ ಹ್ಯಾಂಡಲ್ ಮಾಡ್ಬೇಕು ಅನ್ನೋದನ್ನ ಕಲಿತೀರಾ. ಓಕೆ, ಸೊ ಬೇರೆಯವರು ನಿಮ್ಗೆ ಸ್ಟ್ರೆಂತ್ ಕೊಟ್ರೆ, ಬೇರೆಯವ್ರು ನಿಮ್ಗೆ ಧೈರ್ಯ ಹೇಳಿದ್ರೆ ಆ ಅಷ್ಟು ಅದು ರಿಯಲ್ ಆಗಿ ವರ್ಕ್ ಆಗುತ್ತೋ ಅಲ್ವೋ, ಬಟ್ ನಿಮ್ಮ ಒಳಗಿನ ಒಂದು ಧೈರ್ಯನ ಹೇಗೆ ನೀವು ಹೊರ ತರ್ತೀರಾ ಅನ್ನೋದು ನೀವು ಕಲಿತೀರಾ ಈ ಒಂದು ವರ್ಷ. ಸೊ ನೋಡೋಣ ಮುಂದೆ ಏನಿದೆ ಅಂತ. ಈಗ ಈ ಒಂದು ವರ್ಷದ ಅತಿ ದೊಡ್ಡ ಸವಾಲೇನು ನಿಮ್ಗೆ, ಯಾವ ಒಂದು ದೊಡ್ಡ ಸವಾಲನ್ನ ನೀವು ಎದುರಿಸ್ತೀರಾ, ಅದಕ್ಕೆ ನೀವು ರೆಡಿ ಇರ್ಬೇಕು ಅಂತ ಕೇಳೋಣ.
ಅತಿ ದೊಡ್ಡ ಸವಾಲು ಹ್ಮ್ ನಿಮ್ಮ ಪಾರ್ಟ್ನರ್ ಜೊತೆಗೆ ಇಶ್ಯೂಸ್ ಇರಬಹುದು, ಅದು ಒಂದು. ರಿಲೇಶನ್ಶಿಪ್ ಅಲ್ಲಿ ಇಶ್ಯೂಸ್ ಇರ್ಬೋದು. ಬ್ಯಾಲೆನ್ಸ್ ಹೆಂಗ್ ಮಾಡೋದು, ಎಲ್ಲಾರ್ನು ಎಲ್ಲರ ಜೊತೆ ಹೇಗ್ ನಡ್ಕೊಳ್ಳೋದು, ಓಕೆ, ಯಾವ ರೀತಿ ಬ್ಯಾಲೆನ್ಸ್ ಮಾಡಿದ್ರೆ ನಿಮ್ಮ ಕೆಲಸಗಳಾಗತ್ತೆ ಅಂತಾಗ್ಲಿ, ಅಥವಾ ನಿಮ್ಗೆ ಮೂಡ್ ಇಲ್ದೇ ಇರ್ಬೋದು ಕೆಲಸ ಮಾಡಕ್ಕೆ, ಬಟ್ ನೀವು ಕೆಲ್ಸದಲ್ಲಿ ಮುಂದುವರಿಬೇಕು. ಸೊ ನೀವು ಅದನ್ನ ಹೇಗ್ ಮಾಡ್ಬೋದು, ನಿಮ್ಮ ಒಂದು ಮಾನಸಿಕ ಸ್ಥಿತಿನ ಸರಿ ಮಾಡ್ಕೊಂಡು ಹೇಗೆ ಮುಂದೆ ಸಾಗ್ಬೋದು ಅನ್ನೋ ತರ ಇಂತಹ ಒಂದು ವಿಷಯಗಳು ದೊಡ್ಡ ಚಾಲೆಂಜ್ ಆಗಿರುತ್ತೆ. Again so over all energy ನೋಡೋಣ ಮೀನರಾಶಿಯವರಿಗೆ. ಎಮೋಷನಲ್ ಆಸ್ ಯೂಶುವಲ್, ನೀವು ಮೀನರಾಶಿಯವರು ಸಾಮಾನ್ಯವಾಗಿ ಎಮೋಷನಲ್ ಆಗಿರ್ತಾರೆ, ಅತಿ ಹೆಚ್ಚು ಎಮೋಷನಲ್ ಆಗಿರ್ತಾರೆ. ಸೊ ಅದೇ ಒಂದು ಓವರ್ ಆಲ್ ಎನರ್ಜಿ ಕೂಡ ಬಂದಿದೆ. ತುಂಬಾ ಎಮೋಷನಲ್, ನಿಮ್ಮ ಇಂಟ್ಯೂಷನ್ ಚೆನ್ನಾಗಿರುತ್ತೆ ಈ ವರ್ಷ. ಮತ್ತೆ ನಿಮ್ಮಲ್ಲಿ ತುಂಬಾ ಜನ ಸ್ವಲ್ಪ ಭಾವನೆಗಳ ಒಂದು ವಿಷಯದಲ್ಲಿ ಕಳೆದು ಹೋಗ್ಬೋದು ಈ ವರ್ಷ. ಆ ತರ ಒಂದು ಎನರ್ಜಿ ನನಗೆ ಬರ್ತಾ. ನೋಡೋಣ ಮುಂದೆ ಓವರ್ ಆಲ್ ಹೇಗೆ ರೀಡಿಂಗ್ ಬರುತ್ತೆ ಅಂತ. ಈಗ ಕೌಟುಂಬಿಕ ಜೀವನಕ್ಕೊಂದು ಕಾರ್ಡ್ ತೆಗೆಯೋಣ, ಕೌಟುಂಬಿಕ ಜೀವನ ಯಾವ ರೀತಿ ಇರುತ್ತೆ ಅಂತ. ಓಕೆ, ಕೌಟುಂಬಿಕ ಜೀವನ ಒಂದ್ ಸ್ವಲ್ಪ ಬ್ಯುಸಿ ಟೈಮ್ ಕಾಣ್ತದೆ. ಬಹುಶಃ ನಿಮ್ಗೆ ನಿಮ್ಮ ಪಾರ್ಟ್ನರ್ಗೆ ಟೈಮ್ ಕೊಡಕ್ ಆಗದೆ ಇರ್ಬೋದು ನಿಮ್ಮ ಮದ್ವೆ ಆಗಿದ್ರೆ. ಆ, ನೀವು ತಾಯಿಯಾಗಿ ತುಂಬಾ ಬ್ಯುಸಿ ಆಗಿರ್ಬಹುದು, ಅದೊಂದು ಹಿನ್ನೆಲೆಯಲ್ಲಿ. ಇಲ್ಲ ಅಂತಂದ್ರೆ ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ದೂರ ಇರಬಹುದು, ಟ್ರಾವೆಲಿಂಗ್ ಮಾಡ್ಕೊಂಡು, ಅದೊಂದು. ಈಗ ನೀವು ಮದ್ವೆ ಆಗಿಲ್ಲ ಅಂದ್ರೂ ಸಾಮಾನ್ಯವಾಗಿ ನಿಮ್ಮ ಫ್ಯಾಮಿಲಿಲಿ ಎಲ್ಲರೂ ಬ್ಯುಸಿ ಇರ್ಬೋದು, ಅಥವಾ ಕೌಟುಂಬಿಕ ಜೀವನದಲ್ಲಿ ತುಂಬಾ ವಿಷಯಗಳು ನಡೀತಾ ಇರ್ಬೋದು. ಶಿಫ್ಟಿಂಗ್ ಆಗಿರ್ಬೋದು, ಟ್ರಾವೆಲಿಂಗ್ ಆಗಿರಬಹುದು, ಅಥವಾ ಮಾತುಕತೆಗಳು. ಸಮ್ಟೈಮ್ಸ್ ಇದು ಮದ್ವೆ ಮಾತುಕತೆ ಕೂಡ ತೋರಿಸುತ್ತೆ, ಸಮಥಿಂಗ್ ಲೈಕ್ that. So ತುಂಬಾ ಬ್ಯುಸಿ ಟೈಮ್ ಅಂತ ನನಗೆ ಕಾಣ್ತಾ ಇದೆ ಕೌಟುಂಬಿಕ ವಿಷಯದಲ್ಲಿ. ಈಗ ಪ್ರೀತಿ ಪ್ರೇಮದ ವಿಷಯದಲ್ಲಿ ನೋಡೋಣ. ಪ್ರೀತಿ ಪ್ರೇಮದ ವಿಷಯದಲ್ಲಿ ಡಿಸ್ಟರ್ಬ್ಡ್ ಎನರ್ಜಿ ಕಾಣ್ತಾ ಇದೆ. ಸೊ ಅಗೇನ್ ಪಾರ್ಟ್ನರ್ಶಿಪ್ ಅಲ್ಲಿ ಇದ್ರೆ ಸ್ವಲ್ಪ ಇಶ್ಯೂಸ್, ಆರ್ಗ್ಯುಮೆಂಟ್ಸ್ ಕಾಣ್ತಾ ಇದೆ, ಜಗಳಗಳೆಲ್ಲ. ಯಾಕಂದ್ರೆ ಈ ಕಾರ್ಡ್ ಬಂದಿದೆ, king of knight of swords. ಹ್ಮ್ ಹೊಸ ಪಾರ್ಟ್ನರ್ ಸಿಗೋದು ಅವೆಲ್ಲ ಸ್ವಲ್ಪ ಡೌಟ್ ನನ್ಗೆ. ಸಿಕ್ಕರು ಕೂಡ ಅವರು ತುಂಬಾನೇ ಅನ್ರೊಮ್ಯಾಂಟಿಕ್ ಆಗಿರ್ತಾರೆ. ಅಷ್ಟೊಂದು ಅವರು ನಿಮ್ಮಷ್ಟು ಭಾವನಾತ್ಮಕವಾಗಿರಲ್ಲ, ಮತ್ತೆ ನಿಮ್ಮಿಬ್ರಿಗೆ ಅಷ್ಟೊಂದು ಕಂಪ್ಯಾಟಿಬಿಲಿಟಿ ಕಾಣ್ತಾ ಇಲ್ಲ. ಸೊ ಲವ್ ಲೈಫ್ ಸ್ವಲ್ಪ ಡಿಸ್ಟರ್ಬ್ಡ್ ಆಗಿರುತ್ತೆ ಅಂತ ನಾನು ಹೇಳ್ಬಲ್ಲೆ. ಹ್ಮ್ ಇದಕ್ಕೆ ಏನ್ ಅಡ್ವೈಸ್ ಕೇಳೋಣ ಒಂದು. Believe in your self. ನೀವು ಎಂಪ್ರೆಸ್ ಅನ್ನೋದನ್ನ ಮರಿಬೇಡಿ, ಅಥವಾ ನೀವು ಹುಡುಗ ಆಗಿದ್ರೆ ನೀವು ನಿಮ್ಮ ಎಂಪ್ರೆಸ್ ನ ಹುಡುಕ್ಬೇಕು ಅನ್ನೋ ವಿಷಯನ ಮರಿಬೇಡಿ. ಸೊ don't, ನೀವು ಬೇಜಾರ್ ಮಾಡ್ಕೋಬೇಡಿ ಅನ್ನೋದು ಒಂದು ಅಡ್ವೈಸ್ ಬರ್ತಾ ಇದೆ ಇಲ್ಲಿ. ಓಕೆ, ಈಗ ಹೆಲ್ತ್ ವಿಷಯ ಕೇಳೋಣ. ಆರೋಗ್ಯ ಆರೋಗ್ಯ ಚೆನ್ನಾಗಿರುತ್ತೆ, ಏನು ತೊಂದರೆ ಕಾಣ್ತಾ ಇಲ್ಲ ಆರೋಗ್ಯದ ವಿಷಯದಲ್ಲಿ. ನಿಮ್ಮಲ್ಲಿ ತುಂಬಾ ಜನ ಫಿಟ್ನೆಸ್ ಸೇರ್ಕೋಬಹುದು, ಜಿಮ್ಗೆ, ಈ ತರ ವಿಷಯ ಕಾಣ್ತಾ ಇದೆ ನನಗೆ. ಸೊ ಆರೋಗ್ಯ ಚೆನ್ನಾಗಿದೆ, ನೋ ಪ್ರಾಬ್ಲಮ್.
ಹಣಕಾಸಿನ ವಿಷಯ ಕೇಳಿದಾಗ ಹಣಕಾಸಿನ ವಿಷಯ ಬೆಟರ್ ಆಗಿರುತ್ತೆ. ಲಾಸ್ಟ್ ಇಯರ್ ಟೂ ತೌ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಇದೀವಿ ಇನ್ನು ನಾವು. So two thousand twenty four ಅಲ್ಲಿ ನಿಮ್ಗೆ ಹಣಕಾಸಿನ ವಿಷಯ ಇದ್ದಿದ್ದಕ್ಕಿಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಣಕಾಸಿನ ವಿಷಯ ಇನ್ನ ಬೆಟರ್ ಆಗಿರುತ್ತೆ. ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ, ಪ್ರೋಗ್ರೆಸ್ ಕಾಣ್ತಾ ಇದೆ, ನಿಮ್ ಕಡೆ ದುಡ್ಡು ಬರೋದು ಕಾಣ್ತಾ ಇದೆ, ಓಕೆ, ಅಥವಾ ನೀವು ದುಡ್ಡಿರೋ ಕಡೆ ಹೋಗೋದು ಕಾಣ್ತಾ ಇದೆ. Again travelling card. Okay, so ಹಣಕಾಸಿನ ವಿಷಯ ಪಾಸಿಟಿವ್ ಅಂತ ಹೇಳ್ತೀನಿ ನಾನು. ಬಟ್ ಮನಿ ಫ್ಲೋ ಇದೆ ಇಲ್ಲಿ. ಮನಿ ನೀವು ದುಡ್ಡು ಕೂಡ ಹಾಕ್ತೀರಾ, ಸೇವ್ ಮಾಡ್ತೀರಾ ಅನ್ನೋದಕ್ಕಿಂತ ಹೆಚ್ಚಾಗಿ ಮನಿ ದುಡ್ಡು ಓಡಾಡುತ್ತೆ ಅನ್ನೋ ಥರ ಒಂದು ಮೆಸೇಜ್ ಬರ್ತಾ ಇದೆ. ಯಾವ ಒಂದು ಒಳ್ಳೆ ವಿಷಯ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ ಕಡೆ ಬರುತ್ತೆ ಅಂತ ಕೇಳೋಣ. ಓಕೆ, ಹ್ಮ್ ಇದು ನಿಮ್ಮ ಪಾರ್ಟ್ನರ್ ಜೊತೆ ಜಗಳ ಅಥವಾ ನಿಮ್ಮ ಒಂದು ಫ್ಯಾಮಿಲಿನಲ್ಲಿ ಪ್ರಾಬ್ಲಮ್ಸ್ ಇದ್ರು ಕೂಡ, ಅಂದ್ರೆ ನಿಮ್ಮ ಫ್ಯಾಮಿಲಿ ಪ್ರಾಬ್ಲಮ್ ಕಾಣ್ತಾ ಇಲ್ಲ, ಬ್ಯುಸಿ ಟೈಮ್ ಇದ್ರು ಕೂಡ ಆ ಏನಾದ್ರೂ ಒಂದು ಒಳ್ಳೇದಾಗುತ್ತೆ ನಿಮ್ಮ ಮನೇಲಿ. Like birth of a child ಆಗಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ರಿಲೇಷನ್ ಸರಿ ಇಲ್ಲ ಅಂದ್ರೆ ಇಂಪ್ರೂವ್ಮೆಂಟ್ ಇನ್ the relation ಸುಧಾರಣೆ ಆಗೋದು, ಅಥವಾ ಒಂದ್ ರೀತಿ ಕೌಟುಂಬಿಕವಾಗಿ ತೃಪ್ತಿ ಸಿಗೋದು ನನಗೆ ಕಾಣ್ತದೆ ವರ್ಷದ ಕೊನೆಯಲ್ಲಿ. ಸಮ್ಟೈಮ್ಸ್ ನೀವು ಆಸ್ ಅ ಫ್ಯಾಮಿಲಿ ಒಂದು ದೊಡ್ಡ ಹಾಲಿಡೇ ಕೂಡ ಹೋಗಬಹುದು, ಯಾವ್ದಾದ್ರು ಬೇರೆ ಅಬ್ರಾಡ್ ವಿದೇಶದ ಪ್ರಯಾಣ ಕೂಡ ಮಾಡ್ಬೋದು, ಅದು ಕೂಡ ನನ್ಗೆ ಅನಿಸ್ತಾ ಇದೆ. ಓಕೆ, ಯಾ, ಸೊ ಈ ಒಂದು ರೀಡಿಂಗ್ ನೋಡೋದಕ್ಕೆ ತುಂಬಾ ಧನ್ಯವಾದ. ಆಲ್ the best. ನಿಮ್ಮ ಲೈಫ್ ಚೆನ್ನಾಗಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಬೇಗ ಭೇಟಿಯಾಗೋಣ. ಸೊ ಇವಾಗ ಕಟಕ ಅಥವಾ ಕರ್ಕಾಟಕ ರಾಶಿಯವರ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಯಾವ ರೀತಿ ಇರುತ್ತೆ ಅಂತ ನೋಡುವಂತ ಪ್ರಯತ್ನ ಮಾಡೋಣ. ಈ ಒಂದು ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಕಲಿಯಬೇಕಾದಂತಹ ಅಥವಾ ಯೂನಿವರ್ಸ್ ನಿಮಗೆ ಕಲಿಸುವಂತಹ ಪಾಠವೇನಾಗಿರುತ್ತೆ ಅಂತ ಕೇಳೋಣ. ನಿಮ್ಮಲ್ಲಿ ತುಂಬಾ ಜನಕ್ಕೆ ಲೋನ್ಲಿನೆಸ್, ಏಕಾಂಗಿತನ, ಏಕಾಂಗಿತನ ಅನ್ನೋಕ್ಕಿಂತ ಒಂಟಿತನ ಕಾಡ್ಬೋದು. ಸೊ ನಿಮ್ಗೆ ಅನಿಸ್ಬೋದು, ಯಾಕೆ ನಾನು ಒಬ್ಳೇ ಇದ್ದೀನಿ ಅಥವಾ ಒಬ್ನೇ ಇದ್ದೀನಿ ಈ ತರ. ಬಟ್ ಯೂನಿವರ್ಸ್ ನಿಮ್ಗೆ ಏನ್ ಹೇಳ್ಕೊಡುತ್ತೆ ಈ ವರ್ಷ ಅಂತಂದ್ರೆ, ನೀವ್ ಯಾವತ್ತೂ ಒಂಟಿ ಅಲ್ಲ ಅಂತ, ನಿಮ್ ಜೊತೆ ಯಾವಾಗ್ಲೂ ದೇವ್ರಿದ್ದಾನೆ ಅನ್ನೋ ಒಂದು ಪಾಠ. ತುಂಬಾ ಬ್ಯೂಟಿಫುಲ್ ಲೆಸನ್. ಆ ಈ ವರ್ಷದ ನಿಮ್ಮ ಅತಿ ದೊಡ್ಡ ಸವಾಲ್ ಏನಾಗಿರುತ್ತೆ ಅಂತ ಕೇಳೋಣ. ಎಲ್ಲದಕ್ಕಿಂತ ದೊಡ್ಡ ಸವಾಲ್ ಏನಾಗುತ್ತೆ, ಯಾವ್ದನ್ನ ಚಾಲೆಂಜ್ ನಿಮ್ಗಿರುತ್ತೆ ನೋಡೋಣ. ಯಾವ ಚಾಲೆಂಜ್ ನೀವು ಅನುಭವಿಸ್ಬೇಕಾಗತ್ತೆ ಈ ವರ್ಷ? ಹ್ಮ್ ಯಾ ನಿಮ್ಗೆ ಅನ್ಸುತ್ತೆ ನನ್ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ, ನಾನು ಒಂಟಿ, ನನ್ ಕಡೆ ಯಾರು ಅಟ್ರಾಕ್ಟ್ ಆಗಲ್ಲ, ಅಥವಾ ನನ್ಗೆ ಯಾರು ಜಾಸ್ತಿ ಫ್ರೆಂಡ್ಶಿಪ್ ಸಿಗಲ್ಲ, ಅಥವಾ ನನ್ನನ್ನು ಯಾರು ಅರ್ಥ ಮಾಡ್ಕೊಳ್ಳಲ್ಲ, ಒಂಟಿತನದ ಫೀಲಿಂಗ್ಸ್ ಮತ್ತೆ ಸೆಲ್ಫ್ ಕಾನ್ಫಿಡೆನ್ಸ್ ಅಲ್ಲೂ ಸ್ವಲ್ಪ ಪ್ರಾಬ್ಲಮ್ ನನಗೆ ಕಾಣ್ತಾ ಇದೆ. ಓಕೆ, ಈ ಒಂದು ವಿಷಯಗಳ ಒಂದು ಸವಾಲು ನಿಮ್ಮದಾಗಿರುತ್ತೆ ಈ ವರ್ಷ. ಈಗ ಟ್ಯಾರೋ ಕಾರ್ಡ್ ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಮ ಓವರ್ ಆಲ್ ಎನರ್ಜಿ ಕರ್ಕಾಟಕ ರಾಶಿಯವ್ರದ್ದು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನಾಗಿರುತ್ತೆ? ಪ್ಲಾನಿಂಗ್, ತುಂಬಾ ಪ್ಲಾನ್ ಮಾಡ್ತೀರಾ, ಫ್ಯೂಚರ್ ಬಗ್ಗೆ ತುಂಬಾನೇ ಕಾಳಜಿ ವಹಿಸ್ತೀರಾ, ನಿಮ್ಮ ಫ್ಯೂಚರ್ ಹೇಗಿರ್ಬೇಕು, ನಾನು ಇವಾಗಿಂದನೇ ಏನ್ ಮಾಡ್ಬೇಕು, ತುಂಬಾ ಪಾಸಿಟಿವ್ ಎನರ್ಜಿ ಕಾಣ್ತಾರೆ ನಮ್ದು over all energy. So planning ಮಾಡ್ತೀರಾ, ಮತ್ತೆ ಯಾವ್ದಾದ್ರು ಸ್ಕಿಲ್ ನಾನು ಕಲಿಬೇಕಾ, ನನ್ನನ್ನು ನಾನು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೆಚ್ಚಾಗಿ ನೀವು ಪ್ರಯತ್ನ ಪಡ್ತೀರಾ. ಕೌಟುಂಬಿಕ ಜೀವನ, ಮ್ಯಾರಿಡ್ ಆದ್ರೆ ಗುಡ್, ಚೆನ್ನಾಗಿರುತ್ತೆ. ಹ್ಮ್ ಲಾಂಗ್ ಟರ್ಮ್ ಮ್ಯಾರೇಜ್ ಆದ್ರೆ ಸ್ವಲ್ಪ ಮ್ಯಾರೇಜ್ ಅಲ್ಲಿ ಕಂಟ್ರೋಲ್ ಇಶ್ಯೂಸ್ ಕಾಣ್ತಾ ಇದೆ. ಬಹುಶಃ ನಿಮ್ಮ ಪಾರ್ಟ್ನರ್ ಅಥವಾ ನೀವು ಮ್ಯಾರೇಜ್ ಅನ್ನ ಡಾಮಿನೇಟ್ ಮಾಡೋದಕ್ಕೆ ಪ್ರಯತ್ನ ಪಡಬಹುದು. ಸೊ ಅದು ನಿಮ್ಗೆ ಸ್ವಲ್ಪ ಇಶ್ಯೂ ಆಗಬಹುದು. But overall okay. Long term ರಿಲೇಶನ್ಶಿಪ್ಸ್ಗೆ average time, newly ಮ್ಯಾರಿಡ್ಗೆ ಒಳ್ಳೆ ಟೈಮ್. ನೀವು ಮದ್ವೆ ಆಗಿಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ಕಂಟ್ರೋಲಿಂಗ್ ಹಿರಿಯರು ಇರ್ಬೋದು, ಅದು ಸ್ವಲ್ಪ ಇಶ್ಯೂ ಆಗ್ಬೋದು. ಈಗ ನಿಮ್ಮ ಪ್ರೀತಿ ಪ್ರೇಮದ ವಿಷಯ ನೋಡೋಣ. ಓಕೆ, ತುಂಬಾ ಜನಕ್ಕೆ ಫೇರ್ ಆಗೋ ಚಾನ್ಸಸ್ ಇದೆ, ಹೊಸ ಲವ್ ಇಂಟ್ರೆಸ್ಟ್ ಬರೋ ಚಾನ್ಸಸ್ ಇದೆ, ಅಥವಾ ನೀವು ಇನ್ನೊಬ್ರಿಗೆ ಲವ್ ಎಕ್ಸ್ಪ್ರೆಸ್ ಮಾಡಿದ್ರೆ ಒಪ್ಪೋ ಚಾನ್ಸಸ್ ಇದೆ. ನ್ಯೂ ರಿಲೇಶನ್ಶಿಪ್ ಕಾಣ್ತಾ ಇದೆ ಲವ್ ಅಲ್ಲಿ. ನಿಮ್ಮ ಹಣಕಾಸಿನ ವಿಷಯ, ಹಣಕಾಸಿನ ವಿಷಯದಲ್ಲಿ ನೀವು ಕೆಲವು ತಪ್ಪುಗಳನ್ನ ಮಾಡಬಹುದು. ಸ್ವಲ್ಪ ನೀವು ವಿಚಾರಿಸಿ ಇನ್ವೆಸ್ಟ್ಮೆಂಟ್ ಮಾಡಿ, ಅಥವಾ ಸ್ವಲ್ಪ ವಿಚಾರಿಸಿ ಎಲ್ಲ ಮಾಡಿ. ಹಣಕಾಸಿನ ವಿಷಯದಲ್ಲಿ ತಪ್ಪು ನಿರ್ಧಾರ ತಗೊಳ್ಳುವಂತ ಚಾನ್ಸಸ್ ಇದೆ ಅಂತ ಬರ್ತಾ ಇದೆ. ಓಕೆ, ಮತ್ತೆ ನಿಮ್ಮ ಆರೋಗ್ಯ ಯಾವ ರೀತಿ ಇರುತ್ತೆ ಕೇಳೋಣ. ಆರೋಗ್ಯದಲ್ಲಿ ಕೂಡ ಅಷ್ಟೇ, ಆ ತುಂಬಾ ಬರ್ನ್ಔಟ್ ಆಗ್ಬೇಡಿ. ಒಂದ್ ರೀತಿ ಎಲ್ಲ ಸ್ಪೀಡಾಗಿ ಮಾಡ್ಬೇಕು ಅಂತ ನೀವು ಸ್ಪೀಡ್ ಡಯಟ್ ಮಾಡೋದಾಗ್ಲಿ, ಅಥವಾ ಕ್ರ್ಯಾಶ್ ಡಯಟ್ ಮಾಡೋದಾಗ್ಲಿ, ಅಥವಾ ಡಯಟ್ ಮಿಸ್ ಮಾಡೋದಾಗ್ಲಿ ಇಂಥವು ಕಾಣ್ತಾ ಇದೆ. ಊಟ ಮಿಸ್ ಮಾಡೋದು ಎಲ್ಲ, ಅದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗತ್ತೆ. ನಿಮ್ಮಲ್ಲಿ ಕೆಲವ್ರಿಗೆ ಸ್ವಲ್ಪ ಹೆಚ್ಚಾಗಿ ತಲೆನೋವು ಬರೋದಾಗ್ಲಿ, ಅಥವಾ ಆಮೇಲೆ ಹಾ ಹೆಲ್ತ್ ವಿಷಯಕ್ಕೆ ಮಾತಾಡ್ತಿರೋದ್ರಿಂದ ನೀವು ಆಕ್ಸಿಡೆಂಟ್ಸ್ ನ ಕೂಡ ನೋಡ್ಕೋಬೇಕಾಗತ್ತೆ. ಆಕ್ಸಿಡೆಂಟ್ ಯಾವ್ದೇ ರೀತಿ ಆಕ್ಸಿಡೆಂಟ್ ಆಗ್ಬಾರ್ದು, ಚಿಕ್ಕ ಪುಟ್ಟದ್ದೇ, ನಾನು ದೊಡ್ಡದು ಹೇಳ್ತಾ ಇಲ್ಲ. ಯಾವ್ದೇ ರೀತಿ ಆಕ್ಸಿಡೆಂಟ್ ಆಗ್ಬಾರ್ದು ಅನ್ನೋದು. ಸ್ಪೀಡ್ ಮಾಡಬೇಡಿ ಜಾಸ್ತಿ ಗಾಡಿ ಓಡಿಸ್ಬೇಕಾದ್ರೆ, ಈ ರೀತಿಯ ಇಂಜುರೀಸ್ ಹೆಚ್ಚಾಗಿ ಗಾಯಗಳಾಗೋದು ನನಗೆ ಕಾಣ್ತದೆ. ಸೊ ಅದ್ರ ಬಗ್ಗೆ ಎಚ್ಚರ ಇರಲಿ. ಹ್ಮ್ ಸೊ ಈ ಒಂದು ವರ್ಷ ನಿಮ್ಮ ಕಡೆ ಯಾವ ಒಂದು ಒಳ್ಳೆ ವಿಷಯ ಬರ್ತಾ ಇದೆ ನೋಡೋಣ. ಹ್ಮ್ ಸೊ ನಿಮ್ಮಲ್ಲಿ ಒಂದು ಒಳ್ಳೆ ಹೋಪ್ ಹುಟ್ಕೋಬಹುದು ಈ ವರ್ಷ. ಓಕೆ, ಯಾಕಂದ್ರೆ ತ್ರೀ ಆಫ್ ವಾಂಡ್ಸ್ ಕೂಡ ಬಂದಿದೆ ನಿಮ್ಮ ಓವರ್ ಆಲ್ ಎನರ್ಜಿ. ಸೊ ನಿಮ್ಗೆ ಅನಿಸ್ಬೋದು ನಾನು ಹೊಸ ಒಂದು ಗುರಿ ನೀವು ಇಟ್ಕೋಬಹುದು, ಹೊಸ ಕನಸು ರೂಪಿಸ್ಕೊಳ್ಬಹುದು. ನಿಮ್ಗದು ತುಂಬಾನೇ ಸ್ಫೂರ್ತಿ ಕೊಡುತ್ತೆ, ತುಂಬಾ ಮೋಟಿವೇಟ್ ಮಾಡುತ್ತೆ. ಹ್ಮ್ ಆಮೇಲೆ ನಿಮ್ಮಲ್ಲಿ ತುಂಬಾ ಜನ ಆನ್ಲೈನ್ ಅಲ್ಲಿ ಏನಾದ್ರು ಚೆನ್ನಾಗಿ ಅಚೀವ್ ಮಾಡ್ಬೋದು, ಆನ್ಲೈನ್ ಅಲ್ಲಿ ಒಳ್ಳೆ ದುಡ್ಡು ಮಾಡುವಂತಹ ಅವಕಾಶ ಸಿಗ್ಬೋದು, ಅಥವಾ ಆನ್ಲೈನ್ ಅಲ್ಲಿ ಸ್ವಲ್ಪ ಫೇಮಸ್ ಆಗ್ಬೋದು ಕೂಡ, ಸಮಥಿಂಗ್ ಲೈಕ್ that ನನಗೆ ಕಾಣ್ತಾ ಇದೆ. ಹ್ಮ್ ಯಾ ಸೊ ಒಳ್ಳೆ ಎನರ್ಜೀಸ್ ಇದೆ ಆಕ್ಚುಲಿ. ಹ್ಮ್ ಸಮಥಿಂಗ್ ಲೈಕ್ ಫೇಮಸ್ ಆಗೋದು, ವೆಲ್ ನೋನ್ ಆಗೋದು, ಆ ಥರ ನನಗೆ ಕಾಣ್ತಾ ಇದೆ. ಸೊ ಆಲ್ the best. ಈ ಒಂದು ರೀಡಿಂಗ್ ನೋಡೋದಕ್ಕೆ ತುಂಬಾ ಧನ್ಯವಾದ. ಮುಂದಿ ಮುಂದಿನ ಪಿಕ್ ಕಾರ್ಡ್ ರೀಡಿಂಗ್ ಅಲ್ಲಿ ಮತ್ತೆ ಬೇಗ ಭೇಟಿಯಾಗೋಣ.